ಈ ತಂದೆ ತಾಯಿ ನಿಮಗೆ ಕಷ್ಟಪಟ್ಟು ಇಲ್ಲಿ ಕಳಿಸಿರ್ತಾರ, ಇದನ್ನು ಯುಟಿಲೈಸ್ ಮಾಡ್ಕೋಬೇಕು ನೀವು. ತರಬೇತಿಯನ್ನು ಯಾವ ಥರ ಕೊಡ್ತಿರ್ತಾರೆ, ಡೈಲಿ ನೀವು ಏನು ಹೇಳ್ತಿರ್ತಾರಲ್ಲ ಅವತ್ತಿಂದ ಅವತ್ತೇ ಸಿಲೆಬಸ್ ಮುಗಿಸ್ಬೇಕು. ಟೈಮ್ ಹಂಗೆ ನಮ್ಮ ಓಡ್ತಾ ಇರ್ತದೆ. ನಮ್ಮ ಹಿಂದೆ ಜನ ಹಿಂದೆ ಬೆನ್ನು ಹತ್ತಿರ್ತಾರ ಅವ್ರು. ನಾವು ಇಲ್ಲೇ ನಿಂತು ಬಿಟ್ಟಿವಿ ಅಂದ್ರೆ ನಾವು ಇಲ್ಲೇ ನಿಂತು ಬಿಡ್ತೀವಿ, ಏನು ಸಾಧನೆ ಮಾಡಲಿಕ್ಕೆ ಆಗೋದಿಲ್ಲ. ನಾನು ನಮ್ಮ ಊರಿಗೆ ಒಂದು ವರ್ಷ ಒಂದೂವರೆ ವರ್ಷಕ್ಕೊಮ್ಮೆ ಊರಿಗೆ ಹೋಗ್ತಿದ್ದೆ ನಾನು. ಕೋವಿಡ್ ಟೈಮ್ದಾಗ ನಮಗೆ ಕೆಲವು ರಿಲೇಷನ್ಗಳು ಇರ್ತಾರಲ್ಲ, ಈ ಅಣ್ತಂಬರು ಸಂಬಂಧಿಕರು ಅಂತ ಇರ್ತಾರಲ್ಲ. ಕೋವಿಡ್ ಟೈಮ್ದಾಗ ನಾನು ಬೆಂಗಳೂರು ವಿಜಯನಗರದಾಗ ಓದ್ತಿದ್ದೆ. ನಾನು ಎಲ್ಲ ಕೋಚಿಂಗ್ ತರಬೇತಿ ಮುಗಿಸ್ಕೊಂಡು ಪ್ರಿಪೇರ್ ಆಗ್ತಾ ಇದ್ದೆ. ಕೆಲವೊಬ್ರು ಕೋವಿಡ್ ಟೈಮ್ದಾಗ ಏನು ಮಾಡ್ತಾಯಿದ್ರು, ಏ ಅಲ್ಲೆಲ್ಲ ಕೋವಿಡ್ ಸಿಕ್ಕಾಪಟ್ಟೆ ಹರಡ್ತಾ ಇದೆ, ಮನೆಗೆ ಬಂದ್ಬಿಡು ಮನೆಗೆ ಬಂದ್ಬಿಡು. ಬಟ್ ನಾನು ಕೋವಿಡ್ ಕಡೆ ಲಕ್ಷ್ಯ ಇದ್ದಿದ್ದಿಲ್ಲ ನನಗೆ. ನಾನು ಕೆಎಎಸ್ ಆಫೀಸರ್ ಆಗ್ಬೇಕಂತೇಳಿ ಲಕ್ಷ್ಯ ಇತ್ತು ನನಗೆ. ಎಷ್ಟೋ ಜನ ಅಲ್ಲಿ ಡೆತ್ ಆಗ್ತಾ ಇದ್ರು, ಕಣ್ಣಾರೆ ನೋಡ್ತಾ ಇದ್ದೆ ನಾನು. ಆ ಟೈಮ್ದಾಗ ನಾನು ಈ ಸ್ಟಡಿಯನ್ನು ಯುಟಿಲೈಸ್ ಮಾಡ್ಕೊಂಡ್ಬಿಟ್ಟೆ. ಆವಾಗ ಕೆಲವೊಬ್ರು ತುಂಬ ಸಾಯ್ತಾ ಇದ್ದಾರೆ, ನೀನು ಊರಿಗೆ ಬಂದ್ಬಿಡು ಅಂತ ಹೇಳಿ ಕೆಲವೊಬ್ರು ಸಜೆಷನ್ ಕೊಡ್ತಾ ಇದ್ರು ನನಗೆ. ಅವಾಗ ನಾ ಹೋಗ್ಲಿಲ್ಲ. ಅವಾಗ ಏನು ನಾನು ಸ್ಟಡಿ ಕಂಟಿನ್ಯೂ ಕುಂತ್ನಲ್ಲ, ಲಾಸ್ಟ್ ಅಟೆಂಪ್ಟ್ ನಾ 1012 ಮಾರ್ಕ್ಸ್ ತೊಗೊಂಡಿದ್ದೆ ನಾನು ಕೆಎಸ್ನಲ್ಲಿ. ಯಾಕಂದ್ರೆ ನಮ್ಮೂರವನ ಆದ ಶ್ರೀ ಚಿದಾನಂದ ಸದಾಶಿವ ವಟಾರೆ ಅಂತ ಹೇಳಿ ಅವರು 2010ನೇ ಬ್ಯಾಚ್, 2010ರಲ್ಲಿ ಅವರು ರ್ಯಾಂಕ್ ಪಡ್ಕೊಂಡಿದ್ರು. ಅಲ್ಲಿ ನಾನು ಕೆಎಸ್ ಅನ್ನ ಎಕ್ಸಾಮ್ ತಗೊಂಡಿದ್ದೆ. ನಾನು PUC ಆದ ನಂತರ MBA ಮುಗಿಸಿ ನೇರವಾಗಿ ಇಲ್ಲೇ ಬಂದಿದ್ದು ನಾನು ಕೋಚಿಂಗ್ ತೊಗೊಳ್ಳಿಕ್ಕೆ. ಯಾಕಂದ್ರೆ ನಮ್ದು ಇಲ್ಲೇ ಹತ್ರ ಇರೋದ್ರಿಂದ ಭಾಳ ಅಂದ್ರೆ ಒಂದು ಒಂದೂವರೆ ತಾಸಿನಲ್ಲಿ ನಾನು ಇಲ್ಲಿ ಬಂದ್ಬಿಡ್ತಿದ್ದೆ. ಮೊದಲು ಹಳ್ಳಿ ಬಿಲ್ಡಿಂಗ್ ಇತ್ತು ಸರ್ ಅವಾಗ. ಆ ಬಿಲ್ಡಿಂಗಲ್ಲಿ ಸರ್ ಎಲ್ಲ ನಮ್ಗೆ ಟೀಚ್ ಮಾಡ್ತಾ ಇದ್ರು. ಹೀಗಾಗಿ ನೀವೇನು ಮಾಡ್ಬೇಕಂತಂದ್ರೆ ಮೊದಲು ಈ ಮೊಬೈಲ್ ಬಿಟ್ಬಿಡ್ರಿ. ನೀವು ಮೊಬೈಲ್ ಬಿಡಬೇಕು. ಡೈಲಿ ನೀವು ಎಷ್ಟು ಓದ್ತಿರಲ್ಲ ಅಷ್ಟು ಬರ್ದು ತೆಗಿಬೇಕು ನೀವು. ಬರೀ ನಾವು ಓದ್ತೀನಿ ಅಂದ್ರೆ ಆಗೋದಿಲ್ಲ, ಅದ್ರ ಜೊತೆ ಬರಿತಾ ಇರ್ಬೇಕು ನಾವು. ಬರೆಯೋದ್ರಿಂದ ನಮ್ಗೆ ಮನನ ಜಾಸ್ತಿ ಆಗುತ್ತೆ. ಯಾಕಂದ್ರೆ ನೀವು ಒಂದ್ಸಲ ಬರೆದ್ರೆ 10 ಸಲ ಓದ್ದಂಗೆ ಅದು. ಆಮೇಲೆ ಈ ಸರ್ದೊಂದು ಸಾಮಾನ್ಯ ಅಧ್ಯಯನ ಅಂತ ಒಂದು ಬುಕ್ ಇದೆ. ನನ್ನ ಅಂತೇಳಿ 2010 ಮತ್ತು 2012 ಇನ್ನೂ ಅದಾವ ನನ್ನ ಹತ್ರ, ಇನ್ನೂ ತೆಗೆದಿಟ್ಟಿನಿ ನಾನು. ಯಾಕಂದ್ರೆ ನೆನಪು ನನಗೆ ಅವು. ಯಾಕಂದ್ರೆ ಅದರಿಂದ ನಾನು ಈಗ ಅನ್ನ ತಿಂತಾ ಇದ್ದೀನಿ, ಸರ್ಕಾರಿ ಉದ್ಯೋಗ ಹಿಡಿದಿದ್ದೀನಿ ನಾನು. ಅದನ್ನು ನಾನು ಸುಮಾರು ಒಂದು 70ರಿಂದ 80 ಸಾರಿ ಓದಿದ್ದೆ ನಾನು. ಒಂದ್ಸಲ ಎರಡು ಸಲ ಓದೋದಲ್ಲ, 70ರಿಂದ 80 ಸಾರಿ ಓದ್ಬೇಕು ಅದನ್ನು. ಆಮೇಲೆ ಸರ್ ಮ್ಯಾಗ್ಝಿನ್ಸ್ ಇದೆ, ಮ್ಯಾಗ್ಝಿನ್ಸ್ ತುಂಬ ಹೆಲ್ಪ್ ಆಗ್ತದೆ. ಅದನ್ನು ಒಂದು ತಿಂಗಳದಾಗ 3ರಿಂದ 4 ಸಲ ರಿಪೀಟ್ ರಿಪೀಟ್ ಓದಿ ಓದಿ ಅದನ್ನು ಕ್ಲಿಯರ್ ಮಾಡ್ಬೇಕು. ಅಂದಾಗ ಮಾತ್ರ ನಿಮ್ಗೆ ಕರೆಂಟ್ ಅಫೇರ್ಸ್ ಅನ್ನ ಕವರ್ ಮಾಡ್ಲಿಕ್ಕೆ ಈಸಿ ಆಗ್ತದೆ. ಆಮೇಲೆ ಈ ಕರೆಂಟ್ ಅಫೇರ್ಸ್ ಏನು ಓದ್ತಿರಲ್ಲ, ಸಪ್ರೇಟ್ ಒಂದು ಬುಕ್ ಮಾಡ್ಕೋಬೇಕು. ಅದು ಒಂದು ರಫ್ ಬುಕ್ ಮಾಡ್ಕೊಂಡು ಡೈಲಿ ಏನು ಓದ್ತಿರ್ತಿರಲ್ಲ ಸೈಡ್ ಬರ್ದಿರೋದಲ್ಲ. ಅದು ಯಾವಾಗಂದ್ರೆ ಎಕ್ಸಾಮ್ ಟೈಮ್ದಾಗ ಹೆಲ್ಪ್ ಆಗ್ತೈತೆ ನಮ್ಗೆ. ಯಾಕಂದ್ರೆ ಎಲ್ಲ ಮ್ಯಾಗಝಿನ್ಸನ್ನು ಪೇಜ್ ತಿರುಗ್ಲಿಕ್ಕೆ ಆಗೋದಿಲ್ಲಲ್ಲ. ಅದಕ್ಕಾಗಿ ಏನು ಮಾಡ್ಬೇಕು, ಒಂದು ಸಪ್ರೇಟ್ ಅದಕ್ಕೆ ಒಂದು ಬುಕ್ ಮಾಡ್ಕೊಂಡು ಓದ್ತಾ ಇರ್ಬೇಕು ನಾವು. ಆಮೇಲೆ ಡೈಲಿ ನ್ಯೂಸ್ ಪೇಪರ್ ಟಚ್ ಇರಲೇಬೇಕು ನೀವು. ಈಗ ನಾನಂತ ಏನಂದ್ರೆ ದ ಹಿಂದೂ ಮತ್ತು ಪ್ರಜಾವಾಣಿ ಪೇಪರ್, ನ್ಯೂಸ್ ಪೇಪರ್ ಜಾಸ್ತಿ ಓದ್ತಾ ಇದ್ದೆ ನಾನು. ಅದಕ್ಕೆ ಆದಂಥ ಒಂದು ಸಪ್ರೇಟ್ ಬುಕ್ ಮಾಡ್ಕೋಬೇಕು, ರಫ್ ಬುಕ್. ಡೈಲಿ ಏನು ಬರ್ತಿರ್ತಾವಲ್ಲ ಅದನ್ನ ನೀವು ಬರಿತಾ ಹೋಗ್ತಾ ಇರ್ಬೇಕು. ನಾನು ಸುಮಾರು ಒಂದು 7ರಿಂದ 8 ವರ್ಷದ ನ್ಯೂಸ್ ಪೇಪರ್ದಲ್ಲಿ ಏನು ಬರುತ್ತಲ್ಲ ಅದು ಬರ್ಬರ್ದು ಇಡ್ತಿದ್ದೆ ನಾನು. ಹಾಗಾಗಿ ನಿಮ್ಗೆ ಮನನ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ನ್ಯೂಸ್ ಪೇಪರ್ ಓದೋದು ಹೆಂಗಂತಂದ್ರೆ ಮೊದಲು ಫಸ್ಟ್ ಪುಟ ಓದ್ಬೇಕು. ನಮ್ಮಲ್ಲಿ ಒಮ್ಮೆ ಡೈರೆಕ್ಟ್ ಈ ಸ್ಪೋರ್ಟ್ಸ್ ಇದಕ್ಕೆ ಹೋಗ್ಬಿಡ್ತಾರೆ ಒಬ್ಬರು. ಏನು ಯಾರು ಗೆದ್ರು ಯಾರಿಲ್ಲ, RCB ಗೆದ್ದು ಇಲ್ಲೋ, ಪಾಯಿಂಟ್ದಾಗ ಎಷ್ಟೇ ಲಿಸ್ಟ್ ಅದಾರ ಇವರು, ಈ ವರ್ಷ ಕಪ್ ಗೆಲ್ತಾರೋ ಇಲ್ಲೋ, ಬರೀ ಇದ್ರ ಕಡೆ ಲಕ್ಷ್ಯ ನಮ್ದು. ಹಂಗೆ ಮಾಡಂಗಿಲ್ಲ ನೀವು. First page, last page, middle ಒಂದು ಪೇಜ್, ಎಡಿಟೋರಿಯಲ್ ಪೇಜ್ ಅಂತ ಬರುತ್ತೆ, ಸಂಪಾದಕೀಯ ಅಂತ ಹೇಳಿ. ಆ ಪೇಜನ್ನು ನೀವು ಡೈಲಿ ಓದ್ತಾ ಇರಬೇಕು. ಓದೋದ್ರಿಂದ ಏನಾಗುತ್ತಂದ್ರೆ ನಿಮ್ಮ ಗ್ರಾಸ್ಪಿಂಗ್ ಪವರ್ ಜಾಸ್ತಿ ಆಗುತ್ತೆ ಮತ್ತು ವೊಕ್ಯಾಬುಲರಿ ಜಾಸ್ತಿ ಆಗುತ್ತೆ. ಈ ಶಬ್ದ ಸಂಗ್ರಹ ಅಂತೀವಲ್ಲ ನಾವು, ಅದು ಜಾಸ್ತಿ ಆಗೋದ್ರಿಂದ ನಿಮಗೆ ಈ ಎಕ್ಸಾಮನ್ನು ಬರೀಲಿಕ್ಕೆ ಮಾಡಲಿಕ್ಕೆ ಅನುಕೂಲ ಆಗ್ತೈತೆ. ಈಗ ಎಷ್ಟೋ ಜನ ಕೆಎಎಸ್ ಬರಿತಾ ಇದ್ದೀರಲ್ವ, ಇಲ್ಲಿ ಪ್ರಿಲಿಮ್ಸ್ ತೊಗೊಂಡಿದ್ರಲ್ಲ, ಕೆಎಎಸ್ ಅಪ್ಲಿಕೇಶನ್ ಹಾಕಿದ್ರಲ್ಲ ಎಲ್ಲರೂ, ಎಲ್ಲ PUC level ಇದ್ರಲ್ಲ. ನೀವು ಏನು ಮಾಡ್ಬೇಕಂದ್ರೆ ಒಂದು ಸುಮಾರು ಒಂದು ಇದೇನು ಕೋಚಿಂಗ್ ತರಬೇತಿ ಮುಗಿತೈತಲ್ಲ, ಮುಗಿದ್ರೂ ಇಲ್ಲೇ ಇರ್ಬೇಕು. ಇಲ್ಲೇ ಇದ್ದು ಲೈಬ್ರರಿಗೆ ಹೋಗಿ, ಇಲ್ಲಿ ಸರ್ ಲೈಬ್ರರಿನೂ ಇದಾವೆ ಇಲ್ಲಿ, ಇಲ್ಲಿ ಕುತ್ಕೊಂಡು ಓದ್ಬೇಕು ನೀವು. ಕೋಚಿಂಗ್ ಮುಗ್ದೈತೆ ಅಂತೇಳಿ ಮನೆಗೆ ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಹಂಗೆ ಹೋಗೋದ್ರಿಂದ ನಿಮ್ಗೆ ಈ ಕೆಲವೊಬ್ರು ಇರ್ತಾರೆ, ನಮ್ಮ ಊರಾಗ ಬೀರಪ್ಪನ ಜಾತ್ರೆ ಬಂತ್ರಿ, ಅಮಾಸೆ ಬಂತು, ಹುಣ್ಣಿಮೆ ಬಂತು ಅಂತೇಳಿ 15 ದಿವಸಗಟ್ಟಲೆ ಊರಿಗೆ ಹೋಗ್ಬಿಡ್ತೀರಿ ನೀವು. ಅಲ್ಲಿ ಹೋಗಿ ಬರೋದ್ರಾಗ ಇಲ್ಲಿ ಏನಾಗಿರ್ತೈತಿ, ಇಲ್ಲಿ ತಲೆಯಾಗಿಂದೆಲ್ಲ ವಾಶೌಟ್ ಆಗಿಬಿಟ್ಟಿರ್ತೈತಿ. ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ನಾ ಹೇಳೋದಂತಂದ್ರೆ ಏನು, ಮೊಬೈಲ್ ಮತ್ತು ಒಟ್ಟ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಮೊಬೈಲ್ ನಮಗದು ವರವನೂ ಐತಿ, ಶಾಪನೂ ಐತಿ. ಕೆಲವೊಬ್ರು ನಾವು ಬರೀ ಮೊಬೈಲ್ದಾಗ ಓದ್ತೀವಿ ಅಂತ ಹೇಳ್ತಿರ್ತಾರೆ ಒಬ್ಬರು. ಮೊಬೈಲ್ದಾಗ ಓದ್ಲಿಕ್ಕೆ ಆಗೋದಿಲ್ಲ ಅದು. ಒಬ್ಬರು ಕರೆಂಟ್ ಅಫೇರ್ಸ್ ರೀ ನಾವೆಲ್ಲ ಮೊಬೈಲ್ದಾಗ ನೋಡ್ತೀವಿ, ಡೈಲಿ ಅಲ್ಲೇ ಎಲ್ಲ ಕವರ್ ಮಾಡ್ತೀವಿ ಅಂತಂತಾರೆ. ಆ ಮೊಬೈಲ್ ಏನು ಮಾಡ್ತೈತೆ ಅಂದ್ರೆ ನಿಮ್ಮನ್ನ ಒಂದು 10 ನಿಮಿಷ ಓದೋದ್ರಾಗ ಒಂದು 2ರಿಂದ 3 ತಾಸು ನಮ್ಮ ಟೈಮ್ ವೇಸ್ಟ್ ಮಾಡಿಬಿಡ್ತೈತೆ ಅದು. ಅದು ಹಂಗೆ ಆಗ್ಬಾರ್ದು ಅದು. ಹಾಗಾಗಿ ಈ ಕೆಲವೊಬ್ರು ನಿಮ್ಮಲ್ಲಿ ಊರಲ್ಲಿ ಮಾತಾಡ್ತಿರ್ತಾರೆ, ಈ ಕೋಚಿಂಗ್ ಹೋಗ್ಯಾನ, ಕೋಚಿಂಗ್ ಹೋಗ್ಯಾನ, ಕೋಚಿಂಗ್ ಹೋಗ್ಯಾನ, ಹೋಗಿ ತರಬೇತಿ ಹೋಗ್ಯಾನ ಅಂತ ಯಾರಿಗೂ ಹೇಳಕ್ ಹೋಗ್ಬೇಡ್ರಿ ಊರಾಗ ಸಂಬಂಧಿಕರಿಗೆ. ಅದೇನು ಮಾಡ್ತೈತೆ ಅಂದ್ರೆ ನಿಮ್ಮ ಮ್ಯಾಗ ನಮ್ಮ ಮಗ ಕೋಚಿಂಗ್ ಹೋಗ್ಯಾನು, IAS coaching ಹೋಗ್ಯಾನು, ಕೆಎಎಸ್ ಕೋಚಿಂಗ್ ಹೋಗಿದಾನ ಅಂತ ಹೇಳಿ ಅವರು ಬರೀ ಅದ್ರ ಬಗ್ಗೆ ಫೋಕಸ್ ಮಾಡ್ತಿರ್ತಾರೆ ಅವರು. ಹಂಗೆ ಮಾಡೋದ್ರಿಂದ ನಮ್ಮ ಮ್ಯಾಗ ಪ್ರೆಷರ್ ಜಾಸ್ತಿ ಬೀಳುತ್ತದು. ಹಾಗಾಗಿ ನಾನು ಯಾವುದೇ ಅಪ್ಲಿಕೇಶನ್ ಹಾಕಿದ್ರೆ ಯಾರ ಮುಂದೆ ಹೇಳ್ತಿದ್ದಿಲ್ಲ. ನಾನು ನೇರವಾಗಿ ಎಕ್ಸಾಮ್ಗೆ ಹೋಗೋದು. ಊರಾಗ ಮಾತಾಡ್ತಿದ್ರು ನಮ್ಮಲ್ಲಿ ಏನಂತಂದ್ರೆ, ಅಲ್ಲೇ ಬೆಂಗಳೂರಿಗೆ ಹೋಗ್ಯಾನ, ಅಲ್ಲೇ ಸೆಟ್ಲ್ ಆಗ್ಯಾನ, ಅಲ್ಲೇ ಮದುವೆ ಆಗ್ಯಾನ, ಅಲ್ಲೇ ಇದ್ಬಿಟ್ಟಾನ ಅಂತ ಹೇಳ್ತಿದ್ರು. ಅಂದ್ರೆ ಅವ್ರಿಗೆ ಆ ಥರ ಒಂದು ಭಾವನೆ ಮೂಡ್ತಿತ್ತು.
ಹಂಗೆ ಆಗೋದು ಬೇಡ. ಅದು ನಾನು ಯಾರ ಮುಂದೂ ಹೇಳ್ತಿದ್ದಿಲ್ಲ, ಬಟ್ ನನ್ನ ತಂದೆ ತಾಯಿ ನನಗೆ ಅಷ್ಟೇ ಗೊತ್ತಿರ್ತಿತ್ತು, ನಾ ಎಕ್ಸಾಮ್ ಬರಿತಾ ಇದ್ದೀನಿ, ಪ್ರಿಪೇರ್ ಆಗ್ತಾ ಇದ್ದೀನಿ ಅಂತೇಳಿ. ಹಂಗಿರೋದ್ರಿಂದ ನಾನು ಒಮ್ಮೆ ಕೆಎಎಸ್ ಆಫೀಸರ್ ಆಗೇನೆ ನಾ ಊರಿಗೆ ಹೆಜ್ಜೆ ಇಟ್ಟಿದ್ದು ಹೊರತು ಕೆಎಎಸ್ ಆಗ್ಲಾರ್ದ ನಾ ಊರಿಗೆ ಹೋಗುದಿಲ್ಲ ಅಂತೇಳಿ ಒಂದು ಪ್ರತಿಜ್ಞೆ ಮಾಡಿಬಿಟ್ಟಿದ್ದೆ ನಾನು. ಹಿಂಗಾಗಿ ನನಗೆ ಈ ಒಂದು ಸಾಧನೆ ಮಾಡಲಿಕ್ಕೆ ಭಾಳ ಅನುಕೂಲ ಆಯಿತು. ಅದೇ ರೀತಿ ಎಲ್ಲರೂ ಧಾರವಾಡಕ್ಕೆ, ಬೆಂಗಳೂರಿಗೆ ಅಲ್ಲಿ ಇಲ್ಲಿ ಕೋಚಿಂಗ್ ಹೋಗ್ತಾರೆ. ಅಲ್ಲಿ ಇಲ್ಲಿ ಎಲ್ಲಿ ಹೋಗೋದು ಬೇಡ್ರಿ. ನಾವು ಇಲ್ಲೇ ಹತ್ತಿರನ ನಮ್ಮ ವಿಜಯಪುರದಲ್ಲಿ ಇರೋದ್ರಿಂದ ತುಂಬ ಪ್ರತಿಷ್ಠಿತವಾಗಿ ನಮ್ಮ ಬೆಂಗಳೂರು ಸೈಡ್ ನಾನು ಡ್ಯೂಟಿ ಮಾಡಿದಾಗಲೂ ಬಂದಿರ್ತಾರೆ ಎಲ್ಲರೂ. ಯಾರು ಕೇಳಿದ್ರು CHANAKYA CAREER ACADEMYದೊಳಗೆ ನಾವು ಕೋಚಿಂಗ್ ತೊಗೊಂಡೇವ್ರು ಅಂತ ಹೇಳ್ತಾರೆ. ಪೊಲೀಸರ ಲೆಕ್ಕ ಇಲ್ಲ, ಬೆಂಗಳೂರು ತುಂಬ ಎಲ್ಲ ನಮ್ಮ ನಾರ್ತ್ ಕರ್ನಾಟಕದವರ ಪೊಲೀಸರು ಇದಾರೆ, ಅಲ್ಲಿ PSIಗಳು ಇದಾರೆ. ಅದ್ರ ಜೊತೆಗೆ ನೀವು ಬರೀ ಪೊಲೀಸ್ ಆಗೀನಿ, PSI ಆಗೀನಿ ಅಂತೇಳಿ ಅಲ್ಲಿ ನಂದು ಒಂದು ಜಾಬ್ ಸಿಕ್ಕೈತೆ ಅಂತೇಳಿ ಅಲ್ಲಿಗೆ ನೀವು ಸ್ಟಡಿ ಮಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಹಾಗೆ ಕಂಟಿನ್ಯೂ ಹೋಗ್ತಾ ಇರಬೇಕು. ಬಟ್ ನಾ ಹೆಂಗಿತ್ತಂದ್ರೆ ಯಾವುದೇ SD ಆಗಲಿ, FD ಆಗಲಿ, PDO ಆಗಲಿ, ನಾ ಯಾವುದೂ ಅಪ್ಲಿಕೇಶನ್ ಹಾಕ್ತಿದ್ದಿಲ್ಲ. ನನ್ನ ಗುರಿ ಏನಂತಂದ್ರೆ ಕ್ಲಾಸ್ 1 ಆಫೀಸರ್ ಆಗ್ಬೇಕಷ್ಟೇ. ಅದನ್ನ ಬಿಟ್ಟು ನನ್ನ ತಲೆ ಒಳಗೆ ಏನೂ ಇರ್ತಿದ್ದಿಲ್ಲ. ಹಾಗಾಗಿ ನೀವಾದ್ರೂ ಈಗ ಯಾವ ಎಕ್ಸಾಮ್ ಕರಿತಾನಲ್ಲ, ಎಲ್ಲದಕ್ಕೂ ಅಪ್ಲಿಕೇಶನ್ ಹಾಕ್ತಾ ಇರ್ರಿ. ಹಂಗೆ ಹಾಕೋದ್ರಿಂದ ಏನಾಗುತ್ತಂದ್ರೆ ನಿಮ್ಗೆ ಒಂದು ಎಕ್ಸಾಮ್ದಿಂದ ಇನ್ನೊಂದು ಎಕ್ಸಾಮ್ ಕಂಪೇರ್ ಮಾಡ್ಲಿಕ್ಕೆ ಭಾಳ ಈಸಿ ಆಗ್ತೈತೆ ನಿಮ್ಗೆ. ಯಾಕಂದ್ರೆ ಈ PSI, police ಕೆಲವೊಂದು ಕ್ವಶನ್ ಪೇಪರ್ ಬಿಡಿಸ್ಬೇಕು. ಡೈಲಿ ನಾನು ಪ್ರಿಲಿಮ್ಸ್ ಓದ್ಬೇಕಾದ್ರೆ ಡೈಲಿ ಇಲ್ಲ ಅಂದ್ರೆ 1000 ಕ್ವಶನ್ ಬಿಡಿಸ್ತಾ ಇದ್ದೆ ನಾನು. 1000 ಕ್ವಶನ್ ಬಿಡಿಸ್ತಾ ಇದ್ದೆ. ಅದ್ರ ಜೊತೆಗೆ ನೀವು ಈ ಸರ್ಕಾರದ ಕೆಲವೊಂದು ಪಠ್ಯಕ್ರಮ ಇರ್ತಾವಲ್ಲ, ಅದನ್ನು ಅದ್ರ ಜೊತೆ ಇದನ್ನು ಓದೋದ್ರಿಂದ ನಿಮಗೆ ಹೆಚ್ಚಿನ ಅನುಕೂಲ ಆಗ್ತೈತೆ. ತಮಗೇನಾದರೂ ಸ್ವಲ್ಪ ಮನಸ್ಸಿನಲ್ಲಿ ಡೌಟ್ಸ್ ಇದ್ರೆ ಕೇಳ್ಬೋದು, ನಿಮಗೆ ಯಾವ ಥರ ಸ್ಟಡಿ ಮಾಡಬೇಕು ಏನು ಅಂತ ಹೇಳಿ.
ಏನಾರು ಪ್ರಶ್ನೆ ಇದ್ರೆ ಕೇಳಿ.
ಸೊ ಕೆಲವೊಂದು ಟೈಮ್ ಓದ್ತೀವಲ್ರಿ, ಪ್ರೆಷರ್ ಜಾಸ್ತಿ ಆಗ್ತದ್ರಿ. ಎಷ್ಟು ಓದ್ತಿದೀವೋ ಏನು ಆಗ್ತದೋ ಇಲ್ಲೋ ಅನ್ನೋ ಒಂದು ಡಿಮೋಟಿವೇಟ್ನು ಆಗಕ್ಕೆ ಸ್ಟಾರ್ಟ್ ಆಗ್ತದ್ರಿ ಸರ್. ಆ ಟೈಮಿಗೆ ಏನಂತ ಮನ್ಸಿಗೆ ಸಮಾಧಾನ ಮಾಡಿ ಹೆಂಗೆ ಮೋಟಿವೇಟ್ ಆಗೋದು?
ಏನಿಲ್ಲ, ನೀವು ನಾ ಇದೇ ಈಗ ಹೇಳಿದೆ ನಾನು, ನೀವು ಕೆಲವು ಬರೇ ಓದ್ತಾ ಹೋಗ್ತೀರಿ, ಬರೆಯೋದಿಲ್ಲ ಅಂತ ಹೇಳಿದೆ ನಾನು. ನಾನು ಹೆಂಗೆ ಮಾಡ್ತಿದ್ದೆ ಅಂದ್ರೆ 20% ಓದ್ತಿದ್ದೆ ನಾನು, 80% ಬರೀತಿದ್ದೆ ನಾನು. ನೀವು ಬರೀ ಓದೋದ್ರಿಂದ ನೆನ್ಪಿಡೋಕೆ ಆಗೋದಿಲ್ಲ, ಮತ್ತು ಕಾನ್ಫಿಡೆನ್ಸ್ ಜಾಸ್ತಿ ಆಗ್ಬೇಕಂದ್ರೆ ಡೈಲಿ ಬರಿತಾ ಇರ್ಬೇಕು ನೀವು. ನಾ ಡೈಲಿ ಇಲ್ಲ ಅಂದ್ರೆ ಒಂದು 70ರಿಂದ 80 ಪೇಜಸನ್ನು ಬರಿತಾ ಇದ್ದೆ ನಾನು. ಅದರಿಂದ ನನ್ನ ಪ್ರಕಾರ ನನಗೆ ಅದರಿಂದ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾಯಿತ್ತು, ನನಗೆ ಪ್ರೆಷರ್ನು ಬೀಳ್ತಿದ್ದಿಲ್ಲ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದ್ರೆ ಎಕ್ಸಾಮ್ ಎಂದಿರ್ತೈತೆ ಅಂದ ಮ್ಯಾಗ್ಝಿನ್ಸ್ ಖರೀದಿ ಮಾಡಿರ್ತಾರೆ ಒಬ್ಬೊಬ್ರು. ಅವತ್ತರ ಮ್ಯಾಗ್ಝಿನ್ ಖರೀದಿ ಮಾಡಿ ಅವತ್ತೇ ಎಕ್ಸಾಮ್ಗೆ ಹೋಗೋದು ಅಂಥವ್ರು ಇರ್ತಾರೆ. ಹಂಗೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈ ಕೆಲವೊಬ್ರು ಕೆಎಎಸ್ ಅದು ಯಾವಾಗ ಕಾಲ್ಫಾರ್ಮ್ ಆಗ್ತೈತಿ ಏನು ತಲೆಯಾಗ ಇಟ್ಕೊಳಕ್ ಹೋಗ್ಬೇಡ್ರಿ. ಈ SD ಆಗಲಿ, FD ಆಗಲಿ, PDO ಆಗಲಿ, ಯಾವುದೇ ಎಕ್ಸಾಮ್ ಅದು ಕಾಲ್ಫಾರ್ಮ್ ಆಗೋ ಟೈಮ್ದಾಗ ಆಗ್ತಿರ್ತೈತೆ ಅದು. ನಾವು ಇನ್ನೊಂದು 2 ತಿಂಗಳು ಬಿಟ್ಟು ಕರಿತಾನೆ ಅವಾಗ ಸ್ಟಡಿ ಸ್ಟಾರ್ಟ್ ಮಾಡ್ಬೇಕಂತ ಹೋಗ್ತೀವಿ ನಾವು. ಬಟ್ ಅದೇನಾಗ್ತೈತೆ ನಮಗೆ ಆ ಟೈಮ್ದಾಗ ಪ್ರೆಷರ್ ಬಿದ್ದು ಬಿಡ್ತೈತೆ ಅದು. ಆ ಥರ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನೀವು ಕಂಟಿನ್ಯೂ ಸ್ಟಡಿ ಮಾಡ್ತಾ ಇರೋದ್ರಿಂದ ನಿಮ್ಗೆ ಅದು ಹೆಲ್ಪ್ ಆಗ್ತೈತೆ ಮತ್ತು ಪ್ರೆಷರ್ನು ಕಡಿಮೆ ಆಗ್ತೈತೆ.
ಟೈಮ್ ಮ್ಯಾನೇಜ್ಮೆಂಟ್ ನೋಡ್ರಿ, ಡೈಲಿ 5:30ಗೆ ಏಳಬೇಕು, ಒಂದು ಅರ್ಧ ತಾಸು ಯೋಗ ಮಾಡಬೇಕು. ಯಾಕಂದ್ರೆ ನನ್ನ ಟೈಮ್ ಟೇಬಲ್ ಅಂತಂದ್ರೆ ನಾನು 4:30ಗೆ ಏಳ್ತಿದ್ದೆ. ಎದ್ದು ರೂಪಾಯಿ ತಣ್ಣೀರು ಸ್ನಾನ ನಂದು ಡೈಲಿ. ತಣ್ಣೀರು ಸ್ನಾನ ಮಾಡಿ ಒಂದು ತಾಸು ಯೋಗ ಮಾಡಿ ಕರೆಕ್ಟ್ 6 ಗಂಟೆಗೆ ಸ್ಟಡಿ ಕೂತ್ನಿ ಅಂದ್ರೆ 9 ಗಂಟೆಗೆ ಏಳ್ತಿದ್ದೆ. 9 ಗಂಟೆಗೆ ಟಿಫಿನ್ ಮಾಡಿ ಒಂದು 10 ನಿಮಿಷ ರೆಸ್ಟ್ ಮಾಡಿ ಮತ್ತೆ 12ರೊಳಗೆ ಕಂಟಿನ್ಯೂ ಕೊಂಡಿರ್ತಿದ್ದೆ. ಆಮೇಲೆ ಮತ್ತೆ ನಂದು ಡೈಲಿ ಕಂಟಿನ್ಯೂ ರೂಟೀನ್ ಇರ್ತಿತ್ತು. ಮಧ್ಯಾಹ್ನ ಯಾರು ಮಕ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನಾನು ಮಕ್ಕೋತಿದ್ದಿಲ್ಲ. ಮಧ್ಯಾಹ್ನ ಯಾರು ಮಕ್ಕೋತಾರೆ ಆಲಸ್ಯನ ಆಗ್ತೀವಿ ನಾವು. ಯಾಕಂದ್ರೆ ನಾವು ಒಂದು ತಾಸು ಮಕ್ಕೋಬೇಕಂತ ಹೇಳಿ 2-3 ತಾಸು ಮಕ್ಕೊಂಡ್ಬಿಡ್ತೀವಿ, ಆಮೇಲೆ 4 ಗಂಟೆ ಆಗಿಬಿಟ್ಟಿರ್ತೈತಿ. ಅವಾಗ ಏನಾಗ್ತೈತಿ, ನಮಗೆ ಇಷ್ಟು ಸಿಲೆಬಸ್ ಮುಗಿಸ್ಬೇಕು ಮುಗಿಸ್ಬೇಕಂತ ಹೇಳಿ ಪ್ರೆಷರ್ ಸ್ಟಾರ್ಟ್ ಕ್ರಿಯೇಟ್ ಆಗ್ತಿರ್ತಾವೆ.
ಮಧ್ಯಾಹ್ನ ಮಲ್ಕೊಳ್ಳೋ ಪ್ರಶ್ನೆನೇ ಇಲ್ಲಲ್ಲ, ಬೆಳಗ್ಗೆ ಮಲ್ಕೊಂಡ್ರೆ ನಾಲ್ಕಕ್ಕೆ ಹೇಳ್ತಾರ.
ಹಂಗಾಗಿ ನೀವು ಒಂದು ಸ್ವಲ್ಪ ಟೈಮ್ ಮ್ಯಾನೇಜ್ ಮಾಡ್ಕೊಂಡು ಟೈಮ್ ಟೇಬಲ್ ಹಾಕೋಬೇಕು ನೀವು. ಯಾಕಂದ್ರೆ ಒಂದು ಸ್ವಲ್ಪ ಟೈಮ್ ಟೇಬಲ್ ಮೇಂಟೈನ್ ಮಾಡೋದು ನಮ್ಗೆ ಕಷ್ಟ ಆಗ್ತೈತಿ. ಒಂದು 2 ತಿಂಗಳಾಗ ಅದು ಆಟೋಮೆಟಿಕ್ ಸರಿ ಹೋಗ್ತೈತೆ. ಆದ್ರೆ ಗ್ಯಾಪ್ ಇಡ್ಲಿಕ್ಕೆ ಹೋಗ್ಬೇಡ್ರಿ. ಟೈಮನ್ನು ಏನು ಒಂದು ಸ್ಟಡಿ ಪ್ಯಾಟರ್ನ್ ಇಟ್ಟಿರ್ತಾರಲ್ಲ, ಅದೇ ಥರನೇ ಹೋಗ್ಬೇಕು.
ಎದ್ನಿಂತ್ ಕೇಳು.
ನಂಗೆ ಸ್ಫೂರ್ತಿ ಸರ್ನೇ. ಯಾಕೆಂದ್ರೆ 2010ನೇ ಇಸ್ವಿಗೆ ಹಿಂದೆ ಇಲ್ಲಿ ಬಂದಿದ್ದೀನಿ. 3 ಮಂತ್ಸ್ ತರಬೇತಿ ತೊಗೊಂಡಿದ್ದೆ ನಾನು. ಪ್ರತಿ ಕ್ಷಣನೂ ನಮಗೆ ಅವರು ಮೋಟಿವೇಶನ್ ಮಾಡ್ತಾ ಇದ್ರು, ಈಗೂ ಮಾಡ್ತಾ ಇದ್ದಾರೆ ಅವರು. ಈಗ ನಾವು ಬೆಂಗಳೂರು ಇದ್ದೇ ಹೇಳಿದ್ನಲ್ಲ, ಬೆಂಗಳೂರು ಎಲ್ಲಿ ಹೋದ್ರು Chanakya ಕರಿಯರ್ ಅಕಾಡೆಮಿದವರು ಇರ್ತಾರೆ ಅಲ್ಲಿ. ಎಲ್ಲಿ ಹೋದ್ರು ಅವರೇ ಜಾಬ್. ಉತ್ತರ ಮೊದಲೆಲ್ಲ ಆ ಕಡೆ ಈ ಮೈಸೂರು ವಿಭಾಗದವರು, ಈ ಕಡೆ ಹೈದರಾಬಾದ್ ಕರ್ನಾಟಕದವರು ಜಾಸ್ತಿ ಜಾಬ್ ಹೋಗ್ತಿದ್ರು. ಈಗ ಹಂಗಿಲ್ರಿ, ಈಗ ವಿಧಾನಸೌಧ ಹೋದ್ರು ನಮ್ಮ ಬಿಜಾಪುರ, ಬೆಳಗಾವಿ ಬಿಗ್ 3 ಅಂತಾರೆ ಇವಕ್ಕೆ. ಬಿಜಾಪುರ, ಬಾಗಲಕೋಟೆ, ಬೆಳಗಾವಿ ಇವರೇ ಜಾಬ್ ಹೋಲ್ಡ್ರೆ. ನಾವು ವಿಧಾನಸೌಧ ಹತ್ರ ಎಂಟ್ರಿ ಆಗೋದ್ರೆ ಒಂದು 60ರಿಂದ 70 ಜನ ಸಿಗ್ತಾರೆ ನಮ್ಮ ಪೊಲೀಸರು. PSI ಒಂದು 10ರಿಂದ 15 ಜನ ಸಿಗ್ತಾರೆ. ಎಲ್ಲರೂ ಈ ಕಡೆಯವರೇ ಇದ್ದಾರೆ. ಅಲ್ಲಿ ಹೆಂಗಂತಂದ್ರೆ ಈ ಬೆಂಗಳೂರು ಸೈಡು ನಾವೆಲ್ಲ ಬೆಂಗಳೂರಿಗೆ ಹೋಗ್ಬೇಕಂತ ಆಸೆ ಪಡ್ತೀವಿ, ಅವ್ರು ಹಂಗಿಲ್ಲ, ಅಮೆರಿಕಕ್ಕೆ ಹೋಗ್ಬೇಕು, ಜಪಾನ್ಗೆ ಹೋಗ್ಬೇಕು, ಜರ್ಮನ್ಗೆ ಹೋಗ್ಬೇಕು ಅಂತಿರ್ತಾರೆ. ಹಿಂಗಾಗಿ ನಮ್ಮಲ್ಲಿ ಈ ಅವೇರ್ನೆಸ್ ಜಾಸ್ತಿ ಆಗಿದೆ. ಹಾಗಾಗಿ ನಾವು ಹೆಚ್ಚಿನ ಒಂದು ಸಾಧನೆ ಮಾಡ್ಲಿಕ್ಕೆ ಅನುಕೂಲ ಆಗ್ತಾ ಇದೆ. ಇಲ್ಲಿವರೆಗೆ ನನಗೆ ಈ ತರಬೇತಿ ಸಂಸ್ಥೆಗೆ ಬಂದು ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಕೊಟ್ಟಂತ ಡಾಕ್ಟರ್ NM Biradar ಗುರುಗಳಿಗೆ ನಮಸ್ಕರಿಸುತ್ತಾ ನಾನು.
ಅತ್ಯಂತ ಮುಖ್ಯವಾದ ವಿಷಯ ಇದರಾಗಿರುವುದಂದ್ರೆ ಮೊಬೈಲ್. ಅತ್ಯಂತ ನಾನು ಹೇಳೀನಿ, ಸಾಧಕರ ಮೊದಲೇ ಶತ್ರು ಎರಡನೇ ಶತ್ರು. ನಿಜ, ಮೊಬೈಲ್ ಕರೆಕ್ಟ್ ಅವ್ರು ಸರ್ ಮೊಬೈಲ್ ನಿಮ್ಮ ಎಲ್ಲ ಓದನ್ನು, ನಿಮ್ಮ ಶಕ್ತಿಯನ್ನು ಕಸೋದು ಬಹಳಷ್ಟು. ಅದ್ರಾಗ ಎಷ್ಟು ಅಡಿಕ್ಟ್ ಆಗಿರಲ್ಲ ನೀವು, ಒಂದು 10 ನಿಮಿಷ ಅದು ನಿಮ್ಮ ಕೈಯಾಗಿರ್ಲಿಲ್ಲ ಅಂದ್ರೆ ಏನೋ ಕಳ್ಕೊಂಡಂಗೆ ಕಳ್ಕೊಂಡಂಗೆ ಫೀಲ್ ಬರ್ತದೆ ನಿಮ್ಗೆ. ಏನೋ ಅದು ನೋಡ್ಲಿಕ್ಕೆ ಕಡೆಗೆ ಸುಮ್ಮನೆ ಸ್ಕ್ರೀನ್ ಮೇಲೆ ಕೈ ಆಡ್ಸಿದಾಗ ಸಮಾಧಾನ ಆಗ್ತದ, ಏನೂ ಇರ್ಲಿಲ್ಲ ಅಂದ್ರೆ.
ಇನ್ನೊಂದು ನಿಮ್ಗೆ ಇದೇನು ಸ್ಕ್ರೀನ್ ಒಳಗಿದೆ ಬಟ್ ಇದು ಮಾಡ್ತಿರಲ್ಲ, ಬರ್ಲಿಕ್ಕೆ ಆಗುದಿಲ್ಲ ನಿಮ್ಗೆ, ಅದು ಅದು ಒಂದು ಭಾಳ ಡೇಂಜರ್ ಇದೆ ಅದು.
ಬರ್ಲಿಕ್ಕೆ ಆಗೋದಿಲ್ಲ, ಭಾಳ ತ್ರಾಸ ಆಗ್ತದ. ಅದಕ್ಕೆ ಸರ್ ಹೇಳ್ದಂಗೆ ಒಂದು ಸ್ವಲ್ಪ ಮೊಬೈಲ್ ಮೇಲೆ ಎಚ್ಚರಿಕೆ ಇಟ್ಟು ನಿರಂತರ ಅಭ್ಯಾಸ, ಒಂದು ದಿನ ಎರಡು ದಿನ ಅಲ್ಲ, ನಿರಂತರ. ಅವ್ರು ಹೇಳಿದ್ರು Chanakya ಕಣಜ 70 ಸಲ ಓದಿನ ಅಂತ ಹೇಳಿದ್ರು ಅವರು.
ನಾನು ಇನ್ನೊಂದು
ಸರ್, ಮೈಕ್ ಕೊಡಿ ಸರ್.
ಇನ್ನೊಂದು ನಾನು 22 ಇಂಟರ್ವ್ಯೂ ಹೋಗಿದ್ದೀನಿ. ನಾನು KPSC 11 ಸಾರಿ ಇಂಟರ್ವ್ಯೂ ಹೋಗಿದ್ದೀನಿ ನಾನು. ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಯಾವುದೇ ಇಂಟರ್ವ್ಯೂ ಬರ್ತೈತೆ ಅದಕ್ಕೆಲ್ಲ ಹೋಗೇ ಹೋಗ್ತಿದ್ದೆ ನಾನು. ನಂದು ಹೆಂಗಂತಂದ್ರೆ 0.25, 2 ಮಾರ್ಕ್ಸ, 3 ಮಾರ್ಕ್ಸ್ದಾಗ ಹೋಗ್ತಾ ಇತ್ತು ನನ್ನ ಜಾಬ್. ಆದ್ರೆ ನಾ ಆತ್ಮಸ್ಥೈರ್ಯ ಕಳ್ಕೊಂಡಿರಲಿಲ್ಲ. ನಮ್ಮ ತಂದೆ ಹೇಳಿದರು, ನಾ MBA ಮುಗಿದ ತಕ್ಷಣ ಇನ್ಫೋಸಿಸ್ದಾಗ ಜಾಬ್ ಮಾಡಿದ್ದೆ ನಾನು ಒಂದು ವರ್ಷ. ಅವಾಗ ಜಾಬ್ ಮಾಡುವಾಗ ಅವ್ರು ಏನು ಹೇಳಿದ್ರಂದ್ರೆ, ನೀ ಇನ್ಫೋಸಿಸ್ ಕಂಪ್ನಿ ಒಳಗೆ MD ಇದ್ರು ನಿನಗೇನು ವ್ಯಾಲ್ಯೂ ಇಲ್ಲ, ಒಬ್ಬ ಸರ್ಕಾರಿ ಉನ್ನತ ಅಧಿಕಾರಿ ಆಗು, ಅವಾಗ ನಿನಗೆ ವ್ಯಾಲ್ಯೂ ಇರ್ತೈತಿ, ಪಬ್ಲಿಕ್ ಸರ್ವಿಸ್ ಮಾಡು ಅಂತ ಹೇಳಿದ್ರು. ಹಂಗಾಗಿ ನಾನು ಅವಾಗ ನನಗೆ 70,000 ಪಗಾರ ಇತ್ತು ರೀ ಸ್ಟಾರ್ಟಿಂಗ್. ಅದನ್ನ ಬಿಟ್ಟು ಬಂದು ನೇರವಾಗಿ ಇಲ್ಲೇ ಬಂದದ್ದು ನಾನು. ಅವಾಗ ನಾನು ಒಂದೇ ವರ್ಷದಲ್ಲಿ ನಾನೊಂದು MBA loan ತೆಗ್ಸಿದ್ದೆ. ಆ ಲೋನ್ ಮುಗಿಸ್ಕೊಂಡು ಕೈಯಲ್ಲಿ ಒಂದು 50-60 ಸಾವಿರ ರೂಪಾಯಿ ಇಟ್ಕೊಂಡು ಇಲ್ಲಿ ಬಂದು ಅಡ್ಮಿಷನ್ ಮಾಡಿ, ತರಬೇತಿ ತೊಗೊಂಡು ಮತ್ತೊಂದು 6 ತಿಂಗಳು ಇಲ್ಲೇ ರೂಮ್ ಮಾಡಿ ಇದ್ಕೊಂಡು ಆಮೇಲೆ ನಾನು ಬೆಂಗಳೂರಲ್ಲಿ ಶಿಫ್ಟ್ ಆಗಿದ್ದೆ ಓದಲಿಕ್ಕೆ. ಹಂಗಾಗಿ ನನಗೆ ಸ್ವಲ್ಪ ಈ ತರಬೇತಿಗೂ ನನಗೂ ಒಂಥರ ರಕ್ತ ಸಂಬಂಧ ಇದ್ದಂಗೆ ಇದು. ನಾ ಎಲ್ಲರೂ ಹೋದ್ರೆ ಸರ್ ಹೆಸರೇ ಹೇಳ್ತಿರ್ತೀನಿ, ಬೇರೆದವ್ರ ಹೆಸರು ಯಾರೂ ಹೇಳೋದಿಲ್ಲ ನಾನು. ಅವ್ರೊಂಥರ ತಂದೆ ಸಮಾನರು ಹೌದು, ಆಮೇಲೆ ಎಲ್ಲರಿಗೆ ಮೋಟಿವೇಶನ್ ಮಾಡ್ತಾರೆ ಅವರು. ಹಂಗಾಗಿ ಅವರ ಮಾರ್ಗದರ್ಶನದಲ್ಲಿ ಎಷ್ಟೋ ಜನ ಸರ್ಕಾರಿ ಉದ್ಯೋಗದಲ್ಲಿದ್ದಾರೆ, ಸರ್ಕಾರಿ ಅನ್ನ ತಿಂತಾ ಇದ್ದಾರೆ. ಸರ್ಕಾರಿ ಅನ್ನ ತಿನ್ನೋದಕ್ಕೆ ಸುಲಭ ಇಲ್ಲ. ನೀವು ಪ್ರಯತ್ನ ಮಾಡಬೇಕು, ಪ್ರಯತ್ನ ಮಾಡಿದ್ರೆ ಅಷ್ಟೇ ನೀವು ಆ ಒಂದು ಸ್ಥಾನಕ್ಕೆ ಹೋಗ್ಬೋದು.
ಓಕೆ, ಇಲ್ಲಿಯವರೆಗೆ ತಮ್ಮ ಅನುಭವದ ನುಡಿಯನ್ನು ಆಡಿದಂಥ ಕೆಎಎಸ್ ಅಧಿಕಾರಿಗಳಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.